ಮಾಲ್ಗೆ ಎಂಟ್ರ್ ಆತ ನನ್ನ ಟಿವಿ ತೂವೊಡು.
ಥಿಯೇಟರ್.
ಛೀ, ಮಸ್ತ್. ತುಂಬಾ ದಿವಸದಿಂದ ಇರ್ಲಿಕ್ಕೆ. ಹಾಯ್ ಫ್ರೆಂಡ್ಸ್, ಎಂಚ ಉಲ್ಲೇರು ಮಾತ? ಎಂಕಿನಿ ಮಸ್ತ್ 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 ಖುಷಿತ ದಿವಸ. ಯಾನ್ ಮಸ್ತ್ ಎಕ್ಸೈಟೆಡ್ ಆದುಲ್ಲೆ. ದಾಯಕ ಬಂಡ ಯಾನ್ ಮಸ್ತ್ ದಿವಸದಿಂಚಿ ಯಾನ್ ಕಾತೊಂತು ಇತ್ತೆ ಈ ದಿವಸಗ್. ಮುಕುಲು ಆರು ಆರು ಟಿವಿ ತೂವಂತುಲ್ಲೆರು. ಸೊ ಎಂಚ, ರೆಡಿಯಾ?
ರೆಡಿ.
ವಿನ್ನ ತೂಲೆ, ವಿನ್ನ ಸೇಮ್ ಎನ್ನ ಕಾಪಿ ಮಲ್ದೆ, ಕಾಪಿ ಮಲ್ದಾಯೆ ಅತ್. ಫಸ್ಟ್ ಯಾನು ರೆಡಿ ಆದಿತ್ತೆ.
ಅರೇ.
ಆ ಓ, ಅರಗಿತ್ತೇ ನಿದ್ರೆ ಬರಂತುಂಡು.
ಏ ಸೈ ಒಡೆ ಪೋಪಿ ನೋಡಿ.
Movie, movie night, movie night.
ಜೈ ಕಿಚ್ಚ ಬಾಸ್.
ಹಾ, ಎಂಕುಲಿನಿ ಮ್ಯಾಕ್ಸ್ ಮೂವಿ ತೂವರೆ ಪೋವಂತಿಲ್ಲ.
ಮ್ಯಾಕ್ಸ್ ಅತ್, ಮ್ಯಾಕ್ಸ್.
ಮ್ಯಾಕ್ಸ್.
ಈ ಮ್ಯಾಕ್ಸ್ ಪನ್.
ಮ್ಯಾಕ್ಸ್ ಅತ್ತೆ ಅನ್ ಪನ್ನಿ.
ಮ್ಯಾಕ್ಸ್.
ಹಾ, ಅವೇ MAX. ಎಂಕ ಆತಲ ಗೊತ್ತಿಜ್ಜ?
ಕಿಚ್ಚ ಬಾಸ್.
ಏ, ಜೈ ಕಿಚ್ಚ ಬಾಸ್, ಜೈ ಪಣ್ಣ. ಇದದ್ದ ಈ ಫ್ಯಾನ್ ಅತ್ತ, ಈ ಕಿಚ್ಚ ಬಾಸ್ ನ ಫ್ಯಾನ್ ಅತ್ತ.
ಲೆಕ್ಕುಲ್ ಪೂರ ವರ್ಣಗೆ ಏನಾಯ್ತು ನೋಡು.
ಆಯ್ ಪಾಪ, ಆಯ್ಗ್ ಆತ್ ಹುಷಾರಿಜ್ಜಿ, ಆಯ್ಗ್ ಶೀತ ಚೂರು. ಆಂಡಲ ಆಯ್ ಎಕ್ಸೈಟೆಡ್ ಆದುಲ್ಲ, ಎಕ್ಸೈಟೆಡ್ ಆದುಲ್ಲ.
ಪಂಡ.
ಹಾ, ದಾಯೆಗ್ ಪಂಡ.
ಆಯನ ಕಿಚ್ಚ ಬಾಸ್ ನ ಫಿಲ್ಮ್ 2 years ಬೊಕ್ಕ ಬರೊಂದುಂಡು. ಇತ್ತ ಮುಟ ಇತ್ತೀಚಿ ಫಿಲ್ಮ್ 2 years. ಆಯ್ ಪಾಪ ಕಾತ್ ಕಾತ್ ಕಾತದ ಇನಿ ಆಯ್ ಫುಲ್ ಎಕ್ಸೈಟ್ಮೆಂಟ್.
ಅಂದ ಅಂದ.
ಸೊ ಎಂಕುಲು 9 ಗಂಟೆದ ನೈಟ್ 9 ಗಂಟೆದ ಶೋ ಎಂಕುಲು ತುಯ್ಯ. ಐಟ್ ಟಿಕೆಟ್ ಪೂರ ಮಸ್ತ್ ಫುಲ್ ಆದಿತ್ತಂಡು. ಕಡೆಕಿತ್ತೆ ಎಂಕುಲು 9 ಗಂಟೆದ ಶೋಕೆ ಪೋಯಿ ಪಂದ್ ಪೂರ ರೆಡಿ ಆದ್ ಕುಲ್ದಿನಿ. 2 ಗಂಟೆಗೆ ರೆಡಿ ಆದ್ ಕುಲ್ದ. ಪೋಯಿ ಪಂದ್ ಜಸ್ಟ್ ಟಿಕೆಟ್ ತೂಪೆ, ಟಿಕೆಟ್ ಪೂರ ಫುಲ್ ಆದ ಆತನಿ ಬುಕ್ ಮಲ್ಪಾರೆ ಪೋನಾಗ. ఒక ಕಡೆಕ್ ಲಾಸ್ಟ್ ಶೋ 10:30ದ ಶೋಕು ಕಡೆಕ್ ಟಿಕೆಟ್ ಬುಕ್ ಮಲ್ತೆ ಫೈನಲಿ. ಸೊ
ಮಧ್ಯಾಹ್ನಕ್ಕೆ ಹೇಳಲಿಕ್ಕೆ ಎಂತ ಹೇಳುದು ಭಯ್ಯ? ಮಧ್ಯಾಹ್ನಕ್ಕೆ ಬೊಲ್ಚಾರ್ ಅಲ್ಲ?
ಮಧ್ಯಾಹ್ನ.
ಹಾ, ಮಧ್ಯಾಹ್ನ ಇರುಂಜಿ ಏತು ನಿದ್ರೆ ಮಾರೇರಗ್.
ತಾನೆ.
ಹಾ, ಮಧ್ಯಾಹ್ನ ಮಧ್ಯಾಹ್ನ ತೂಂಡ ಫುಲ್ ಟಿಕೆಟ್ ಖಾಲಿ ಖಾಲಿ ಇತ್ತುಂಡ. ಇತ್ತೆ ನೈಟ್ ತೂನಾಗ ಫುಲ್ ಟಿಕೆಟ್.
ಅವ ಎಕ್ಸೈಟ್ಮೆಂಟ್ ಇಪ್ಪುನೇ ನೈಟ್.
ಅಂದ್.
ಆ ಸೌಂಡ್ ಎಫೆಕ್ಟ್, ಆ ಒಂಜಿ ಕತ್ತಲೆಗ್ ಬಾರಿ ಒಂಜಿ ಸೂಪರ್ ಅಪ್ಪ. ಸೊ ನಮ್ಮ ಫಿಲ್ಮ್ ತುವರೆ ಒಟೆ ಪೋಂದುಲ್ಲ.
ಒಡೆ ಪೋಂದುಲ್ಲ.
ಒಡೆ ಪೋಂದುಲ್ಲ.
ಉಡುಪಿ, ಮಣಿಪಾಲ್.
ಮಣಿಪಾಲಗ, ಮಣಿಪಾಲಗ ದಾಯಿಗ ಮೂಲ್ ಪಡೆದಿಡಿಜ್ಜ ಥಿಯೇಟರ್.
ಇಡೇಗ ಮಣಿಪಾಲ್ ಥಿಯೇಟರ್, ಕೆನರಾ ಮಾಲ್.
ಎಂಕುಲು ಕೆನರಾ ಮಾಲ್ ಪೋಂದಿಲ್ಲ, ಮೂಲ್ ಪಡುಬಿದ್ರೆ ಹಿಡ್ದ್ಲ. ಎಂಕುಲು ಆಕ್ಚುಲಿ ಸುದೀಪ್ ಸರ್ನ ದಾದ ಫಿಲ್ಮ್ ಬತ್ತನಲ್ಲ ಎಂಕುಲು ಕೆನರಾ ಮಾಲ್ಗೆ ಪೋಪೆ. ದಯಪಂಡ ಮುಲ್ತ ಅಲ್ತ ಒಂಜಿ ಎಫೆಕ್ಟ್ ಮೂಲಿಜ್ಜಿ.
ಅಂದ್.
ಪಡುಬಿದ್ರೆ.
ಕ್ಲಿಯರ್ ಅದು ಬರ್ಪುಜ್ಜಿ.
ಅವನಿಗೆ ಡಿಫ್ರೆನ್ಸ್.
ಈರ್ ಕ್ಲಿಯರ್ ಅದು ತೋಜೊಂದಿಜ್ಜಿ ಮುಲ್ಪ ಬಲೆ.
ಹಾ, ಅವು ಡಿಫ್ರೆನ್ಸ್ ಗೊತ್ತಾಪುಂಡು. ದಾದ ಗೊತ್ತುಂಡ, ಕೆನರಾ ಮಾಲ್ಗ್ಲ ಮುಲ್ತ ಪಡುಬಿದ್ರಿಗ್ಲ ಖಾಲಿ ಒಂಜಿ ಸೌಂಡ್ ಡಿಫ್ರೆನ್ಸ್ ಗೊತ್ತಾಪುಂಡು. ಆ ಬೇಸ್ ವಾಲ್ಯೂಮ್ ಅವು ಪೂರ ಉಂಡತ, ಈ ಕಂಪೇರ್ ಮಲ್ತುಂಡ ಗೊತ್ತಾಪುಂಡು ನಿಕ್.
ಅಂದ್.
ಸರಿ ಇತ್ತೆ ಗಂಟೆ ಒರ್ಂಬಾಂಡ ನಮಕ್ 10:30ಕ್ಕೆ ಶೋ ಇಪ್ಪುನು.
ಪೋಯಿ ಇತ್ತೆ.
ಮೆಲ್ಲ ಪಿದಾಡ್ಕ ನನ್ನ.
ಅಂದ್, ಗಡಿ ಬಿಡಿ ಪೋರ್ಚಿ, ಮೆಲ್ಲ ಪಿದಾಡ್ಗ.
ಲಾಗ್ ಮಲ್ತೊಂದೇ ಪೋಯಿ.
ಲಾಗ್ ಮಲ್ತೊಂದು ಪೋಯ್. ಕೀ ಕೀ ಉಂಡು.
ಏ, ಇನ್ನು ಟೊಪ್ಪಿ ಉಂಟು ಎಂಗೋಸ್ಕರ ಕೊನ ನೈಟ್ ಓಲುಂಡು ಟೊಪ್ಪಿ.
ಸೊ ಪೋಯಿ ಪೋಯಿ ಪೋಯಿ.
ಪೋಯ್.
ಸೊ ನಮ್ಮ ಬೈದ ಕೆನರಾ ಮಾಲ್ಗ್. ವಿನಿಶಿಗೆ ಬೊರ್ಚಿ ಪಂದ್ ಆಯೆ ಬೊಬ್ಬೆ ಪಾಡೊಂದುಲ್ಲ.
ವಿನಿಶ್ left.
ಆಯಗ್ ಫಿಲ್ಮ್ ತೂಪುನ ಬೊರ್ಚಿ ಪಂದ್ ಆಯೆ ಬೊಬ್ಬೆ ಪಾಡ್ದು.
ತಿನ್ನೋಡ್ಗೆ ತಿನ್ನೋಡ್ಗೆ.
ಹಾ, ಕ್ಯಾನ್ಸಲ್, ಪೋಯ್ ನಮ್ಮ.
ಪೋಯ್ ಪಿರ ಪೋಯ್.
ಪಿರ ಪೋಯ್.
ಏನ್ ಏರ್ಲ ಇಜ್ಜಿಗೆ.
ಆಯೇನಾ ಪಿರ ಪೋರೆ? ಏ, ಖಾಲಿ ಖಾಲಿ ಉಂಡು.
ಫಿಲ್ಮ್ ಇಜ್ಜಿಗೆ ಗೈದೇರ್ಗೆ ಫಿಲ್ಮ್.
ಅಂದು.
ಇಜ್ಜಿ, ಎಂಕುಲು ಆಕ್ಚುಲಿ 10:30ತ ಟಿಕೆಟ್ ಬುಕ್ ಮಲ್ತದ 10 ಗಂಟೆ ಬತ್ತಂಡ ಏರಿಪ್ಪುಂಡ್ರು ಬೊಕ.
ಅಂದ್, ಬೇಗ ಆತಂಡು, ಬೇಗ ಅಂದ್.
ಓ I KG ತುವರೆ 1 ರೂಪಾಯಿ ಕಾಯಿನ್ ಕಂತಿಲ್ಲ.
ದಾಯೆಗ್ ಇಲ್ಲಡ್?
4 ರೂಪಾಯಿ.
ಇಲ್ಲಡ್ ಮಿಷಿನ್ ಇಜ್ಜ ಈಗ ವೆಯ್ಟ್? ಒಂದು ಸೆಕೆಂಡ್ ಇನ್ನ ನನಲ 10 ದಿನ ಕಳೆದು ಬುಕ್ ನನಲ ಬರೋಡು.
ಇಂಕಿಗ್ ಪಾಪ್ಕಾರ್ನ್ ತಿನ್ನೋದಿಲ್ಲ ಈಗ.
ಓಕೆ, ತಿನ್ನು. ಎಂಕ್ ಮೂವಿ ತೂವರೆ ಉಂಡು. ನೀವು ಅಲ್ಪ ತೂಲ.
ಚಿಕನ್.
ಶರಣ್ಣ ಮಾಮಂತರುಂಡು.
ಏತೈಕ್ ರಿಲೀಸ್ ಅವು? 10 ಗತ?
ಜಾನ್ವರಿ.
ಹಾಂ, 10 ಗೀಯೇ ಬಲ ಯಾಂ ಬರ್ಪುಜಿ, ಯಾಂ ಬರ್ಪುಜಿ.
25 ಬರ್ರಿ.
ಯಾನ್ ಎಂಕಲ್ಲ ಕಿಚ್ಚ ಬಾಸ್ ನಾಯ್ಕ್ ಮಾತ್ರ ಬರ್ಪಿನಿ ಯಾನ್.
ಬಲ ಪೋಯ್ ಪೋಯ್, ನಮ್ಮ ಓಲು ನಾಡಿಗೆ.
ಬೊಕ್ಕ ಈರು ಒಲ್ಪಲ ಓ ಫಿಲ್ಮ್ ಎಲ್ಲ?
ತೂಪುಜಿ ಯಾನ್. ಯಾನ್ ಕಿಚ್ಚ ಬಾಸ್ನ ಬುಂಡ ಬೊಕ್ಕ ಏರ್ನಲ ತೂಪುಜಿ ಯಾನ್.
ಯಾವ ನಾಟಕ ಇರ್ನ ಡ್ರಾಮಾ ಪೂರ ಎಂಕ್ ಗೊತ್ತುಂಡು.
ಇತ್ತೆ?
ಟಿವಿಲ ತೂಪುಜನ. ಸೊ ನಮ್ಮ ಇತ್ತೆ, ಸೊ ನಮ್ಮ ಮೂವಿಗೆ ಎಂಟ್ರ್ ಆತ. ಸೊ ನಮ್ಮ ಮೂವಿಗೆ ಎಂಟ್ರ್ ಆತ, ಮೂವಿಗೆ ಆತ, <laughs> ಸಾರಿ, ಮಾಲ್ಗೆ ಎಂಟ್ರ್ ಆತ. ನನ್ನ ಟಿವಿ ತೂವೋಡು.
ಥಿಯೇಟರ್. ಥಿಯೇಟರ್ದ ಲೈಫ್ ಹೋಡು.
ಸೊ ನಮ್ಮ
ಎಂಟ್ರಿ ಆಯ.
ಹಾ, ಸೊ ನಮ್ಮ ಮಾಲ್ದ ಉಲ ಎಂಟ್ರಿ ಆಯ. ಇತ್ತೆ ಥಿಯೇಟ್ರಿಗೆ ಪೋಡು ಬಲ್ಲೆ ಪೋಯಿ. ಸ್ವಲ್ಪ ಓ ಪೋಸ್ಟರ್ಲ ಇಜ್ಜಿ ಮ್ಯಾಕ್ಸ್ದ.
ಮ್ಯಾಕ್ಸ್ ಇಜ್ಜಿಗೆ, ಮ್ಯಾಕ್ಸ್ ಗೇಯ್ದೇರ್ಗೆ. ಟಿಕೆಟ್ ಆನ್ಲೈನ್ ಗೇದಿತ್ತ. ಸೊ ಇತ್ತೆ ಉಲಾಯಿ ಬೈದ. ನನ್ನ 15 ನಿಮಿಷ ಉಂಟು ಸ್ಕ್ರೀನ್ ಓಪನ್ ಅವರೆಗ್. ವಿನೀಶ್ಗಿತ್ತೆ ವೆಯ್ಟ್ ತೂವೋಡ್ಗೆ 1 ರೂಪಾಯಿ ಪತ್ತ ಇದೆ ಎಲ್ಲಾರ್ದು.
2 ರೂಪಾಯಿ, 1 ರೂಪಾಯಿ.
63, 63.3.
60ಗೆ ಬರೋಡು ಈ.
ನಿನ್ನ ವೇಟ್.
ಎನ್ನಲ್ಲ ಉಂಟು. ಇದು ಸರಿ ಇಲ್ಲ. ಅವು ಸರಿ ಇಲ್ಲ, ಅವು ಸರಿ ಇಜ್ಜಿ.
ಎಷ್ಟು?
ಇಲ್ಲಡೆ 80 ಎನ್ನ ವೆಯ್ಟ್ ಇಲ್ಲದ ಮಿಷಿನ್ ನೆಟ್ 83.
ಒಬ್ಬ.
ಮರ್ಲೈಕ್ ಅವು ಸರಿ ಇಜ್ಜಿ ಮಕ್ಕಳು.
ನಿಜವಾದ ವೇಟ್ 83.
ಅಂಚಂಡ ಯಾನ್ ತೂಪೆ. ಅಂಚಂಡ.
ಎಂಗೆನ ನನ್ನ ವೇಟ್.
ಅಂಚಂಡ ಯಾನ್ ತೂಪೆ.
ಕಾಯಿನ್ ಉಂಡಾ?
ಕಾಯಿನ್ ಎನ್ನ 3 ಕೆಜಿ ಜಾಸ್ತಿ ಆದತು ತೋಚ್ಕೊಂಡಂತ.
ಓ, 44.
44.
ಇಲ್ಲ, ಮನೆಯಲ್ಲಿ ಎಷ್ಟು? ಅಲ್ಲಿ ವಿನೀಶ್ ತುಲೆ ಪಡ್ಕೆ ಮೈತು ಬತ್ತೆ ಅವಲ ಫೋನ್ ನೋಡಿ.
ಸೊ ಡೋರ್ ಓಪನ್ ಆತಂದು ನಮ್ಮ ಉಲೈ ಪೋಯಿ.
ಪೋಯ್. ನಿನ್ನ ನಿನ್ನ ಅಮ್ಮೇರ್ನ ಥಿಯೇಟರ್ welcome ಅಂದ್ರೆ ಪೋದಿ ಉಲೈ.
ಪಾಪ್ಕಾರ್ನ್ ತೊಂದರೆ ಬರ್ತಾ.
ಸರ್, ಸರ್, ಮರ್ತ್ಬಿಟ್ಟೆ.
ಮಾಡಕ್ಕೇನ್ರಿ?
Sorry sir.
Movie ಹೇಗಿತ್ತು?
ಎಂಚ ಎತ್ತಂಡೆ?
ಮಾಸ್ ಮಾಸ್ ಆಗಿತ್ತು.
ಮಾಸ್ ಮಾಸ್, ನಮ್ಮ ಮಾಸ್.
ಮಾಸ್ ಆಗಿತ್ತು.
ಮ್ಯಾಕ್ಸ್ ಮಾಸ್ ಆದಿತ್ತೆ.
ಆಗಿತ್ತು.
ಇಡೀ ಒಂಜಿ ನೈಟ್ the story ಆತ.
ಒಂದು ಫುಲ್ ನೈಟ್ ಇಡೀ ಶೂಟಿಂಗ್.
ಏರ್ ಬನ್ನ ಲಾಸ್ಟ್ ವಲ್ಚರ ಶೂಟಿಂಗ್ ಅಂತ.
ಎಂಚ ವಿನೀಶ್ಗೆ ಎಂಚ, ಸೂಪರ? ಸರಿ ನಮ್ಮ
ನಿದ್ರೆ ಮಲ್ಸೊಂದಿತ್ನ.
ವಿನೀಶಿಗೆ ನಿದ್ರೆ ಬರೋನಿತ್ತು, ಅದಗನೆ ಒಂಜಿ ಪಾಪ್ಕಾರ್ನ್ ತಿನ್ನಿ ಆತ.
ಅಂದು.
ನಿದ್ರೆ ಬರಂತಿತ್ತು, ನಿಂಗೆ ನಿದ್ರೆ ಬರುತ್ತಿತ್ತು.
ಮೂವಿಡ್ ಅಂತೂ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಪೂರ ಬಾರಿ ಸಕ್ಕದಿತ್ತನ್ ಮಾತ್ರ. ಖಾಲಿ ಸಾಂಗ್ ಮಾತ್ರ ರಡ್ಡೆ. ಬೊಕ ಹೀರೋಯಿನ್ ಪೂರ ಹೆಜ್ಜಿ. ಕೆಲವರು ಹೀರೋಯಿನ್ ತುವರೆ ಬಂದೇ ಬರ್ಪಿನಕುಲ್ ಬರ್ರೆಗೆ ಪೋಡ್ಚಿ ದಯ ಬಂಡ ಹೀರೋಯಿನ್ ಇಜ್ಜಿ ಪಿಕ್ಚರ್. ಆಡ ತೊಂದರೆ ಇಜ್ಜಿ, ಲಾಯ್ಕ್ ಉಂಟು. ಒಂಜಿ ರಡ್ ಸತಿ ಥಿಯೇಟರ್ ಪೊತ್ತು ಹೋಲಿ ಅಂಚ ಉಂಟು ಫಿಲ್ಮ್.
ತೊಂದರೆ ಇಜ್ಜಿ ಅತ್ತ.
ಲಾಯ್ಕ್ ಉಂಡು ಫಿಲ್ಮ್, ಲಾಯ್ಕ್ ಉಂಡಪ್ಪ.
ಸೂಪರ್ ಇತ್ತು.
ಫುಲ್ ಥಿಯೇಟರ್ ಫುಲ್ ಇತ್ತಂಡ್ ಜನ ಎಂಕುಲು.
ಅಂದ್.
ಎಂಕುಲು ಇನಿ ಪೋತಿನ ಸೆಕೆಂಡ್ ಡೇ ಫುಲ್ ಇತ್ತಂಡ್ ಜನ. ಸರಿ, ಆಯ್ತು, cut ಮಾಡಿ.
ಓಕೆ, ನನ್ನ ಇಲ್ಲಾಗ ಪಿದಾಡಂತುಲ್ಲ ಪೋಂತುಲ್ಲ. ಸೊ ನನ್ನ ನೆಕ್ಸ್ಟ್ ವಿಡಿಯೋ ತಿಕ್ಕುಗ. Boy boy.